ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ಒಕ್ಕೂಟ ವ್ಯವಸ್ಥೆ ಹೊಂದಿರುವ ಭಾರತದ ಸಂವಿಧಾನವು ಒಬ್ಬ ಪ್ರಧಾನಿ, ಒಬ್ಬ ರಾಷ್ಟ್ರಪತಿ, ಒಂದು ಕರೆನ್ಸಿ, ಒಂದು ಮಿಲಿಟರಿ ಇರುವ ವ್ಯವಸ್ಥೆಯಲ್ಲಿ ಒಂದೇ ಕಾನೂನು ಇರಬೇಕಾದಲ್ಲಿ ಕಾನೂನು ಜಾತಿಗನುಗುಣವಾಗಿ ಬದಲಾಗಿರುವುದು ಭಾರತದ ಒಟ್ಟು ಬೆಳವಣಿಗೆಯ ಹಿನ್ನಡೆಗೆ ಕಾರಣವಾಗಿದೆ ಎಂದು ಪ್ರಜಾಪ್ರಭುತ್ವ ಉಳಿಸಿ ಆಂದೋಲನಾ ವೇದಿಕೆ ಕಾರ್ಯಕರ್ತರಾದ naagesh angirasa ತಿಳಿಸಿದರು.
ಪತ್ರಕರ್ತ ಬಂಧುಗಳೇ, ಇವತ್ತು ನಮ್ಮ ಸಾಮಾಜಿಕ ಬದ್ಧತೆಯ ಅಂಗವಾಗಿ ನಾವು ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥ ಪ್ರಸ್ತುತ ದೇಶದ ಅಗತ್ಯತೆ ಮನಗಂಡು ಸಲ್ಲಿಸಿರ್ತಕ್ಕಂಥ ಒಂದು ಸಮಾನ ನಾಗರಿಕ ಸಂಹಿತೆ ಅಂತ ಏನು ಚರ್ಚೆ ಆಗ್ತಾ ಇದೆಯೋ ಕಳೆದ ಹತ್ತಾರು ವರ್ಷಗಳಿಂದ, ಅದನ್ನು ಕಾರ್ಯರೂಪಕ್ಕೆ ತನ್ನಿ ಅಂತ ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸಿ ಅದರ ಪ್ರತಿಯನ್ನು ತಮಗೆ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೇವೆ. ಈಗಾಗಲೇ ಬೇರೆ ಬೇರೆ ವಿಶ್ವದ ವಿವಿಧ ಧರ್ಮಗಳ ಒಂದು ಸಮನ್ವಯತೆಯಲ್ಲಿ ಬದುಕ್ತಿರ್ತಕ್ಕಂಥ ಏಕೈಕ ರಾಷ್ಟ್ರ ಅಂತ ಹೇಳಿದ್ರೆ ಭಾರತ. ಇಲ್ಲಿರ್ತಕ್ಕಂಥ ಧರ್ಮಗಳು, ವ್ಯವಸ್ಥೆಗಳು ಬೇರೆ ಪ್ರಪಂಚದ ಯಾವ ರಾಷ್ಟ್ರದಲ್ಲೂ ನಾವು ನೋಡಲಿಕ್ಕೆ ಸಿಗಲ್ಲ. ಆದರೆ ಜಾತಿಗೆ ಧರ್ಮಕ್ಕೆ ಅನುಗುಣವಾಗಿ ಒಂದು ಕಾನೂನು ರೂಪಣೆಗೊಂಡ ಹೋಗ್ತಿದ್ದು ಸಹ ಭಾರತದ ಒಂದು ದುರ್ದೈವ. ಇವತ್ತು ಈ ಎಲ್ಲ ಅಂಶಗಳನ್ನು ಕ್ರೋಢೀಕರಿಸಿ ಒಂದು ಏಕರೂಪ ನಾಗರಿಕ ಸಂಹಿತೆ, ನಾಗರಿಕರ ಜವಾಬ್ದಾರಿಗಳ ವಿಷಯವಾಗಿ ಮಾತ್ರ ಒಂದು ಸಂಹಿತೆಯನ್ನು ತರಬೇಕು ಅಂತೇಳಿ ಸ್ವತಂತ್ರ ಸಂವಿಧಾನಕರ್ತರು ಸಹ ಆಶಯ ಪಟ್ಟಿದ್ದರು. ಜೊತೆಗೆ ಸ್ವತಂತ್ರದ ಪೂರ್ವ ಮತ್ತು ಸ್ವತಂತ್ರ ನಂತರದಲ್ಲೂ ಇದರ ಬಗ್ಗೆ ಚರ್ಚೆಗಳೆದ್ದಿತ್ತು. ಪತ್ರಿಕೆ ಇವತ್ತು ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್ಗಳು, ಅನೇಕ ನ್ಯಾಯಾಲಯಗಳು ಸರ್ಕಾರಕ್ಕೆ ಈ ಕುರಿತು ಪದೇ ಪದೇ ಒಂದು ಸಂದೇಶವನ್ನ, ಕಾರ್ಯಪ್ರವೃತ್ತರಾಗಿಂತ ಒಂದು ನಿರ್ದೇಶನವನ್ನ ನೀಡ್ತಾ ಬಂದಿದ್ದೇವೆ. ಆದರೆ ಕೇವಲ ಮತ ಬ್ಯಾಂಕ್ ಮುಂತಾದ ದೃಷ್ಟಿಯನ್ನು ಇಟ್ಟುಕೊಂಡಿರ್ತಕ್ಕಂಥ ನಮ್ಮನ್ನು ಆಳಿದ ರಾಜಕೀಯ ಪಕ್ಷಗಳು ಇದನ್ನ ಒಂದು ಸಮಾಜದ ವಿವಾದಕ್ಕೆ ತಿರುಗಿಸಿ ಜಾತಿ ಜಾತಿ ನಡುವೆ ಗೊಂದಲ ಹುಟ್ಟುಹಾಕಂತ ಸನ್ನಿವೇಶಕ್ಕೆ ಈ ಒಂದು UCC ಅಥವಾ ನಾಗರಿಕ ಸಂಹಿತೆ, ಏಕರೂಪ ನಾಗರಿಕ ಸಂಹಿತೆ ಅಂತ ಹೇಳೋದನ್ನ ಉಪಯೋಗಿಸ್ಕೊಂಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯುಸಿಸಿ ಎಂದರೆ ಭಾರತದ ಎಲ್ಲ ವ್ಯಕ್ತಿಗಳಿಗೆ ಅವರ ಧರ್ಮ ಮತ್ತು ಜಾತಿಗಳ ವ್ಯತ್ಯಾಸಗಳನ್ನು ಪರಿಗಣಿಸಿದೆ. ವಿವಾಹ ವಿಚ್ಛೇದನೆ, ಉತ್ತರಾಧಿಕಾರ, ವಾರಸು ಮತ್ತು ಜೀವನಾಂಶಗಳಿಗೆ ಸಂಬಂಧಿಸಿದ ಕಾನೂನುಗಳಿಗೆ ಅನ್ವಯವಾಗುವ ಒಂದು ಕ್ರೋಢೀಕರಿಸಿದ ಕಾನೂನು ಎಂದು ಹೇಳಿದರು.
ಅತ್ಯಂತ ವ್ಯವಸ್ಥಿತ ನಾವು ಹೇಳಬೇಕು ಅಂತ ಹೇಳಿದ್ರೆ, ಈಗ ನಮಗೆ ಬೇಕಾಗುವಂಥದ್ದು ನಾಗರಿಕ ಸಂಹಿತೆ ಅಂದರೆ ದೈನಂದಿನ ನಾಗರಿಕರ ಅಥವಾ ಯಾವುದೇ ಜಾತಿಯ ಅವರ ದೈನಂದಿನ ಆಗುವವರಿಗೆ ಯಾವುದೇ ತೊಂದರೆ ಆಗಲ್ಲ. ಇದನ್ನ ಟ್ವಿಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ವಿವಾಹ, ವಿಚ್ಛೇದನ, ಉತ್ತರಾಧಿಕಾರ, ವಾರಸು ಮತ್ತು ಜೀವನಾಂಶ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಅನ್ವಯ ಆಗುವಂತ ಒಂದು ಕಾನೂನು ಇರಬೇಕು ಅಂತ ಬಯಸುತ್ತೆ. ಆದರೆ ಮತ ಬ್ಯಾಂಕಿಗೆ ಜೋತು ಬಿದ್ದಂತಹ ವ್ಯವಸ್ಥೆಗಳು ಈ ಒಂದು ವಿಷಯವನ್ನ ಗೊಂದಲ ಹುಟ್ಟುಹಾಕಂತ ಇವತ್ತು ನಾಗರಿಕ ಹಕ್ಕುಗಳನ್ನು ಮೊಟಕುಗೊಳಿಸಲಾಗ್ತದೆ, ದೌರ್ಜನ್ಯ ಕಾಯ್ದೆಗಳನ್ನ ತೆಗೆದುಹಾಕಲಾಗ್ತದೆ, ಶೋಷಣೆ, ಮಹಿಳಾ ಶೋಷಣೆಯ ಕಾನೂನುಗಳನ್ನು ತೆಗೆದುಹಾಕಲಾಗ್ತದೆ, ತುಳಿತಕ್ಕೊಳಗಾದ ಜನಗಳಿಗೆ ಇದರಿಂದ ನ್ಯಾಯ ಸಿಗಲ್ಲ. ಈ ರೀತಿ ಯಾವುದೇ ತರಹದ ಮಾಮೂಲಿಯ ಏನು ನಿರ್ದೇಶನ ಇದೆಯೋ ಯಾವ ಕಾನೂನುಗಳು ವ್ಯತ್ಯಾಸ ಇಲ್ಲ. ಇರ್ತಕ್ಕಂಥದ್ದು ವಿವಾಹ, ವಿಚ್ಛೇದನ, ಉತ್ತರಾಧಿಕಾರ, ವಾರಸು ಮತ್ತೆ ಜೀವನಾಂಶ, ಇದಕ್ಕೆ ಸಂಬಂಧಪಟ್ಟಾಗ ಮಾತ್ರ ಒಂದು ಏಕ ಕಾನೂನು ಇರಬೇಕು ಅಂತೇಳಿ ಇವತ್ತು ಕೋರ್ಟು ಬಯಸಿದೆ, ದೇಶನೂ ಬಯಸ್ತಾ ಇದೆ. ಇದರ ಬಗ್ಗೆ ವಿಸ್ತೃತವಾದ ಚರ್ಚೆಗಳು ನಡೀತಾ ಇದೆ. ಈ ನಿಟ್ಟಿನಲ್ಲಿ ಒಂದು ಲಾ ಕಮಿಷನ್ ಏನಿದೆಯೋ, ಭಾರತದ ನ್ಯಾಯಾಂಗ ಒಂದು ವ್ಯವಸ್ಥೆ ಏನಿದೆಯೋ ಆ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೆ ತರಲಿಕ್ಕೆ ಒಂದು ಕ್ರೋಢೀಕರಣವಾದ ಒಂದು ಕಾನೂನನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಒಂದು ಸಮಿತಿ ಈಗಾಗಲೇ ರಚನೆ ಆಗಿದೆ. ಅದಕ್ಕೆ ನಾವೊಂದು ಮನವಿಯನ್ನು ಕೊಟ್ಟಿದ್ದು, ಸರ್ಕಾರಕ್ಕೂ ಅದನ್ನು ಸಲ್ಲಿಸಿದ್ದೇವೆ. ನಾವು ಹೇಳ್ತಾ ಇರೋದಷ್ಟೇ, ಇದರಲ್ಲಿ ಧರ್ಮಾಧಾರಿತ, ಜಾತ್ಯಾದ ಆಧಾರಿತ ಕಾನೂನುಗಳು ಕಿಂತನೂ ಈ ರೀತಿಯ ಈ ಒಂದು ನಾಲ್ಕು ಅಂಶ ಇವತ್ತು ಇಂಪಾರ್ಟೆಂಟ್. ಒಂದು ದೇಶದ ಆಗುಹೋಗುಗಳಲ್ಲಿ ಜನಸಂಖ್ಯೆ ನಿಯಂತ್ರಣ, ಸಮನ್ವಯತೆ, ಎಲ್ಲ ಜಾತಿಗಳ ಸಮಾನತೆಯನ್ನು ನಾವು ಹೇಳಬೇಕು ಅಂತ ಹೇಳಿದ್ರೆ ವಿವಾಹ, ವಿಚ್ಛೇದನ, ಉತ್ತರಾಧಿಕಾರ, ವಾರಸು ಮತ್ತು ಜೀವನಾಂಶ, ಇದರಲ್ಲಿ ಎಲ್ಲ ಧರ್ಮಗಳಿಗೂ ಏಕತೆ ಇರಬೇಕು. ಬೇರೆ ಅವರವರ ಸೇಫ್ಟಿಗೆ ಇರ್ತಕ್ಕಂಥ ಕಾನೂನುಗಳದ್ದು ಯಾವುದೇ ಬದಲಾವಣೆ ಬೇಡ. ಈ ನಿಟ್ಟಲ್ಲಿ ಇದರ ಸಂಪೂರ್ಣ ಒಂದು ನಾವೇನು ಸಲ್ಲಿಸಿದೀವೋ ಅದನ್ನ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದನ್ನು ತಾವು ಪೂರ್ಣ ಅಧ್ಯಯನ ಮಾಡಿ ಇದರ ಸಾರಾಂಶವನ್ನ ಪತ್ರಿಕೆಯಲ್ಲಿ ಪ್ರಕಟಿಸಿ ಸಮಾಜಕ್ಕೆ ಇದರ ಅನಿವಾರ್ಯತೆ ಮತ್ತು ಇದರ ಒಳ ಹೂರಣ ಏನಿದೆಯೋ ಅದನ್ನ ತಿಳಿಸ್ಬೇಕು ಅಂತ ನಾನು ತಮ್ಮಲ್ಲಿ ಅತ್ಯಂತ ಮನವಿಯಿಂದ ಕೇಳ್ಕೊಳ್ತಾ ಇದ್ದೇನೆ.